He'll kill the people in stand. You can touch him, come bro. Nothing will do. Hey.
ಒಳ್ಳೆ ಫಾರಿನ್ ಐಕ್ಳು ನೋಡ್ಕೊಂಡಂಗೆ ಆಯ್ತದೆ ಇಂಥ place.
HP Raj Gajendra Gowda ji and
ತಿನ್ನಿ ತಿನ್ನಿ, ಇವಾಗ ಚೆನ್ನಾಗಿದೆ. ಆಯ್ತು. Open Kushal.
Winners of the obstacle race for relay boys class 2.
Hello, hi, ನಮಸ್ಕಾರ family, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ನೋಡ್ತಿದ್ದೀರಲ್ಲ, ತುಂಬಾ ಚೆನ್ನಾಗಿದ್ದೀನಿ. ಪಕ್ಕದಲ್ಲಿರೋರು ಯಾರು ಅಂತ ನೋಡೋಕೆ ಹೋಗಬೇಡಿ, ಅವರು ಯಾರು ಬೇರೆಯವರು ಪಕ್ಕದ ಸೀಟಲ್ಲಿ ಕೂತಿದ್ರು ಅಷ್ಟೇ. ಸೊ ಎಲ್ಲಿಗೆ ಹೋಗ್ತಿದ್ದೀವಿ ಏನು ಅಂತ ನೋಡ್ತಾ ಇದ್ದೀರಾ. ನಾವು ಇವಾಗ ಹೇಳಬೇಕು ಅಂತ ಅಂದರೆ ಕುಶಾಲನಗರದಲ್ಲಿದ್ದೀವಿ. ಕುಶಾಲನಗರಕ್ಕೆ ಯಾಕೆ ಬಂದಿದ್ದೀವಿ ಏನು ಅಂತೆಲ್ಲ ತಿಳಿಸೋದಕ್ಕೂ ಮೊದಲು, ನೋಡೋದಕ್ಕೂ ಮೊದಲು ನೀವೆಲ್ಲರೂ ಮಾಡಬೇಕಾಗಿರೋದಿಷ್ಟೇ, ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಮೊದಲು ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬಂತು ಅಂತ ತಿಳಿಸೋದನ್ನು ಮರಿಬೇಡಿ. ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಎಲ್ಲೂ ಕೂಡ ಮಿಸ್ ಮಾಡದೆ, ಸ್ಕಿಪ್ ಮಾಡದೆ ನೋಡ್ತಾ ಇರಿ, ಆಯಿತಾ? ಹೌದು, ಆವಾಗಲೇ ಹೇಳ್ದಂಗೆ ನಾವಿವಾಗ ಕುಶಾಲನಗರದಲ್ಲಿದ್ದೀವಿ. ಕುಶಾಲನಗರಕ್ಕೆ ಯಾಕೆ ಬಂದಿದ್ದೀವಿ ಅಂತ ಅಂದರೆ, ನಮ್ಮ ಮಗ ಅಂದರೆ ನಮ್ಮ ಅಕ್ಕನ ಮಗನ ಹಾಸ್ಟೆಲಲ್ಲಿ ಏನು ಹಾಕಿದ್ದೀವಿ ಕಾಲೇಜಿಗೆ, ಅಲ್ಲಿ ಇವತ್ತು ಬಂದು ಸ್ಪೋರ್ಟ್ಸ್ ಡೇ ಇದೆ. ಹಂಗಾಗಿ ಫಂಕ್ಷನ್ ಗ್ರ್ಯಾಂಡಾಗಿ ನಡೀತಾ ಇತ್ತು. ನನ್ನ ಮಗ ಕೂಡ ಅಂದರೆ ಅಕ್ಕನ ಮಗ ಕೂಡ ಸೆಲೆಕ್ಟ್ ಆಗಿದ್ದ, ಹಂಗಾಗಿ ಹೋಗಲೇಬೇಕಾಗಿತ್ತು. ಏನಪ್ಪ ಅಂತ ಅಂದರೆ ಬಂದ್ವಿ, ನೋಡ್ತಾ ಇರ್ಬೋದು, ತುಂಬ ಅಂದರೆ ತುಂಬ ಗ್ರ್ಯಾಂಡಾಗಿ ಅರೇಂಜ್ನ ಮಾಡಿದ್ದಾರೆ ಫಂಕ್ಷನಲ್ಲೆಲ್ಲ. ತುಂಬ ಅಂದರೆ ತುಂಬಾ ಜನ ಕೂಡ ಇದ್ದರು, ಫುಲ್ಲು ಕ್ರೌಡ್ ಇತ್ತು. ನಾವು ಹೋದಾಗ ಅಷ್ಟಿರಲಿಲ್ಲ, ಬಟ್ ನಾವು ಹೋದ ಒಂದು ಸ್ವಲ್ಪ ಹೊತ್ತಿಗೆ ತುಂಬಾ ಕ್ರೌಡ್ ಆಗಿಬಿಟ್ಟಿತ್ತು. ಆದರೆ ಒಂದು ಬೇಜಾರೇನಪ್ಪ ಅಂತ ಅಂದರೆ, VIPಗಳು ಅಂದರೆ ಗೆಸ್ಟ್ಗಳು ಏನು ಬರ್ತಾರೆ ಸ್ಪೋರ್ಟ್ಸ್ ಡೇಗೆ, ಆ ಗೆಸ್ಟ್ಗಳನ್ನ ಇನ್ವೈಟ್ ಮಾಡೋದಕ್ಕೆ ನಮ್ಮ ಮಗನೇ ಹಾರ್ಸ್ ರೈಡಿಂಗಲ್ಲಿ ಅವ್ರನ್ನ welcome ಮಾಡೋದಿತ್ತು. ಬಟ್ ಅದನ್ನು ಮಿಸ್ ಮಾಡ್ಕೊಂಡ್ವಿ. ತುಂಬ ಅಂದರೆ ತುಂಬಾ ಬೇಜಾರಾಯಿತು. ನಾವು ಬಂದ್ವಿ, ಬಂದು ಇನ್ನೊಂದೆರಡೇ ಎರಡು ನಿಮಿಷ ಫಾಸ್ಟಾಗಿ ಬಂದಿದ್ದಿದ್ರೆ ನನ್ನ ಮಗನ ಒಂದು ಹಾರ್ಸ್ ರೈಡಿಂಗ್ನ ನೋಡ್ಬೋದಾಗಿತ್ತು. ಅದನ್ನು ಮಿಸ್ ಮಾಡ್ಕೊಂಡ್ವಿ, ತುಂಬ ಬೇಜಾರಾಯಿತು. ಅದಕ್ಕೇ ಬೇಗನೆ ಬರೋಕ್ಕೆ ಹೇಳಿದ್ದ ಅವನು, ಕರೆಕ್ಟಾಗಿ ಶಾರ್ಪ್ 9:30ಗೆ ಸ್ಟಾರ್ಟ್ ಆಗುತ್ತೆ ಬನ್ನಿ ಅಂತ. ನಾವು ಕೂಡ ಅಷ್ಟೇ ಕರೆಕ್ಟಾಗಿ ಎಷ್ಟು ಮೈಸೂರಿಂದ ಹೊರಡೋಣ ಅಂತ ಹೇಳಿ 7ಗೆ ಬಸ್ ಸ್ಟ್ಯಾಂಡಿಗೆ ಬಂದು ನಿಂತಿದ್ದು. ಬಟ್ ಬಸ್ಸೇ ಬರಲಿಲ್ಲ. ಹಾಫ್ ಆನ್ ಅವರ್ ವೇಟ್ ಮಾಡಿದ್ವಿ. ಹಾಫ್ ಆನ್ ಅವರ್ ವೇಟ್ ಮಾಡಿದ್ಮೇಲೂ ಬಸ್ ಬಂತು. ಅದು ಕೂಡ ತುಂಬ ಫಾಸ್ಟಾಗೇನು ಬರಲಿಲ್ಲ. ಅಕ್ಕನಿಗೆ ಹಬ್ಬ ಇದ್ದ ಕಾರಣ, ಪಕ್ಷ ಪಿತೃಪಕ್ಷ ಹಬ್ಬ ಇರೋ ಕಾರಣ ಅಕ್ಕ ಭಾವ ಯಾರೂ ಬರೋದಕ್ಕಾಗಿರಲಿಲ್ಲ. ಹಂಗಾಗಿ ನಾನು, ಮಗಳು ಮತ್ತು ನನ್ನ ಚಿಕ್ಕ ಮಗ ಇಷ್ಟು ಜನ ಹೋಗಿದ್ವಿ. ಫಂಕ್ಷನ್ ಮುಗಿಸ್ಕೊಂಡು ನನ್ನ ಮಗುನ ಕರ್ಕೊಂಡು ಬರೋಣ ಅಂತ ಹೇಳಿ. ಮತ್ತು ಸ್ಪೋರ್ಟ್ಸ್ಗೂ ಕೂಡ ಅವನು ಸೆಲೆಕ್ಟ್ ಆಗಿದ್ದ. ಅದೊಂದು ಬೇಜಾರಂತೂ ಖಂಡಿತವಾಗ್ಲೂ ಆಯಿತು, ನನ್ನ ಮಗಂದದು welcome ರೈಡ್ನ ನೋಡಲಿಲ್ವಲ್ಲ ಅಂತ. ಏನೂ ಮಾಡೋಕ್ಕಾಗಲ್ಲ, ನೆಕ್ಸ್ಟ್ ಇಯರ್ ಆದರೂ ನೋಡೋಣ ಅಂತ ಹೇಳಿ ಸುಮ್ಮನಾದ್ವಿ. ಅದಾದಮೇಲೆ ನೋಡಿದ್ರೆ ತುಂಬ ಅಂದರೆ ತುಂಬ ಖುಷಿ ಆಯಿತು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಸ್ಪೋರ್ಟ್ಸ್ ಡೇಗೆ ಎಷ್ಟು ಚೆನ್ನಾಗಿ ಅರೇಂಜ್ಮೆಂಟ್ಸ್ನ ಮಾಡಿದರು ಅಂತ ಅಂದರೆ, ಎಷ್ಟು ಗ್ರ್ಯಾಂಡ್ ವೆಲ್ಕಮ್ನ ಕೊಟ್ಟರು ಅಂತಂದರೆ, ಇದು ಬಂದು welcome dance ಆಗಿರುತ್ತೆ. ಅದೇ ಹೇಳಿದ್ನಲ್ಲ, ನಾವು ಬಂದ್ವಿ, ಬಂದ ತಕ್ಷಣವೇ ಅವರು ಸ್ಟೇಜ್ ಹತ್ರ ರೀಚ್ ಆಗಿಬಿಟ್ರು. ಅವನು ಮುಂದೆ ಮೂವ್ ಆಗಿಬಿಟ್ಟ ಅಷ್ಟೇ. ಬ್ಯಾಕ್ ಸೈಡ್ ಸ್ವಲ್ಪ ನೋಡಿದ್ವಿ, ಫ್ರಂಟಲ್ಲಿ ನೋಡೋಕ್ಕಾಗಲಿಲ್ಲ, ಅದೇನೇ ಬೇಜಾರಾಗಿದ್ದು. ಅದಾಗ್ತಿದ್ದಂಗೆ ಇದು ಬಂದು welcome dance ಆಗಿರುತ್ತೆ. ಅದಂತೂ ಕೇಳೋದೇ ಬೇಡ, ಸಖತ್ತಾಗಿ ಮಾಡಿದ್ವು ಹೆಣ್ಮಕ್ಳುಗಳು, ಒಂದಕ್ಕಿಂತ ಒಂದು ಒಂದಕ್ಕಿಂತ ಒಂದು ತುಂಬ ಅಂದರೆ ತುಂಬಾ ಚೆನ್ನಾಗಿ ಪರ್ಫಾರ್ಮ್ನ ಮಾಡಿದ್ವು, ಪರ್ಫಾರ್ಮೆನ್ಸ್ ಕೊಟ್ಟವು. ತುಂಬ ಖುಷಿಯಾಯಿತು ನಮಗೂ ಕೂಡ ನೋಡಿದ್ದು. ಹಾಗೆಯೇ ಸ್ಪೋರ್ಟ್ಸ್ ಡೇಗೆ ಬೇಕಾಗಿರುವಂಥ ಎಲ್ಲ ಸಿದ್ಧತೆಗಳನ್ನು ಕೂಡ ಮಾಡ್ಕೊಂಡಿದ್ರು. ಮಕ್ಳುಗಳನ್ನು ಕೂಡ ಅಷ್ಟೇ, ಎಷ್ಟೊಂದು ಗ್ಯಾಪ್ ಬಿಟ್ಟು ಗ್ಯಾಪ್ ಬಿಟ್ಟು ಗ್ಯಾಪ್ ಬಿಟ್ಟು ಏನು yellow house, red house, green house, white house, ಈ ರೀತಿ ಎಲ್ಲ ಹೌಸ್ಗಳನ್ನ ಬರೀ ಮಕ್ಳುಗಳಿಗೆ ಡ್ರೆಸ್ ಮಾತ್ರ ಹಾಕ್ಸಿದ್ದಲ್ಲ, ಹೌಸ್ಗಳ್ನು ಹಂಗೇನೆ ರೆಡಿ ಮಾಡಿ ಅದೇ ಕಲ್ಲರ್ ಮ್ಯಾಚಿಂಗು ಟೀಚರ್ಸ್ಗಳು ಕೂಡ ಸ್ಯಾರಿ ವೇರ್ ಮಾಡಿ ಅದೇ ಹೌಸಲ್ಲಿದ್ದು ಮಕ್ಳುಗಳು ಬರಬೇಕಾದ್ರೆ ಜೊತೆಯಲ್ಲಿ ಕರ್ಕೊಬಂದು ಸ್ಪೋರ್ಟ್ಸ್ ಆಡಿಸೋದು. ಈ ಕಾಲೇಜಲ್ಲಿ ಏನಪ್ಪ ಅಂತಂದರೆ ಹಾಸ್ಟೆಲು ಅಂತಂದರೆ ಬರೀ ಹಾಸ್ಟೆಲೇ ಅಲ್ಲ, LKGಯಿಂದ ಹಿಡಿದು ಸೆಕೆಂಡ್ PU ತನಕನೂ ಹಾಸ್ಟೆಲ್ ಇದೆ. ಹಂಗಾಗಿ ಚಿಕ್ಕ ಮಕ್ಕಳು ದೊಡ್ಡವರು ಎಲ್ರದ್ದು ಕೂಡ ಇವತ್ತು ಪರ್ಫಾರ್ಮೆನ್ಸ್ ಇತ್ತು. ಡ್ಯಾನ್ಸ್ ನೋಡ್ತಾ ಇರ್ಬೋದು, ತುಂಬ ಅಂದರೆ ತುಂಬ ಚೆನ್ನಾಗಿ ತುಂಬ ಅದ್ಭುತವಾಗಿ ಡ್ಯಾನ್ಸ್ನ ಮಾಡೋದು, ತುಂಬ ಖುಷಿ ಆಯಿತು. ವಾಯ್ಸ್ ಓವರು ಅದನ್ನೇ ಸಾಂಗೇನೆ ಕೊಡೋಣ ಅಂತ ಅಂದ್ಕೊಂಡೆ. ಸಾಂಗು ಕೂಡ ತುಂಬ ಚೆನ್ನಾಗಿತ್ತು, ಕನ್ನಡ ಸಾಂಗಲ್ಲ, ಬಟ್ ಸಾಂಗ್ ತುಂಬ ಚೆನ್ನಾಗಿತ್ತು. ನಿಮಗೆ ಅವ್ರ ಡ್ಯಾನ್ಸ್ನ ನೋಡ್ತಾಯಿದ್ರೆ ಗೊತ್ತಾಗಿರುತ್ತೆ ಸಾಂಗು ಕೂಡ ಎಷ್ಟು ಚೆನ್ನಾಗಿರ್ಬೋದು ಅಂತ. ಕಾಸ್ಟ್ಯೂಮ್ ಬಗ್ಗೆ ಅಂತೂ ಕೇಳೋದೇ ಬೇಡ. ರೆಡ್ ಆ್ಯಂಡ್ ಬ್ಲ್ಯಾಕ್ ಮತ್ತು ವೈಟ್ ಕಲರ್ ಕಾಂಬಿನೇಷನಲ್ಲಿ ಡ್ರೆಸ್ ಕೋಡಿತ್ತು. ಅದನ್ನು ಕೂಡ ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸ್ತಾಯಿತ್ತು. ಪರ್ಫಾರ್ಮೆನ್ಸ್ ತುಂಬ ಚೆನ್ನಾಗಿತ್ತು. ಅವ್ರು ಡ್ಯಾನ್ಸ್ ಆಡೋದಕ್ಕೆ ಬೇಕಾಗಿರುವಂಥ ಒಂದು ಗ್ರೌಂಡ್ ಕೂಡ ಅಷ್ಟೇ ಫ್ರೀಯಾಗಿತ್ತು, ತುಂಬ ದೊಡ್ಡದಾಗಿತ್ತು. ಸುತ್ತನೂ ನೋಡ್ತಾ ಇರ್ಬೋದು ನೀವು ಎಷ್ಟೊಂದು ಫ್ರೀಯಾಗಿದೆ, ಎಷ್ಟು ಗ್ರೀನರಿ ಇದೆ ಅಂತ ಹೇಳಿ. ಕುಶಾಲನಗರ ಮಡಿಕೇರಿ ಅಂತ ಅಂದರೆ ಕೇಳಬೇಕಾ, ಗಾಳಿ, ನೀರು, ವಾತಾವರಣ ಎಲ್ಲ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ, ತುಂಬ ಅದ್ಭುತವಾಗಿರುತ್ತೆ. ಆ ಪ್ಲೇಸಲ್ಲಿ ಈ ಒಂದು ನೃತ್ಯನ ನೋಡೋದಕ್ಕೆ ನಮಗೂ ಕೂಡ ತುಂಬ ಖುಷಿಯಾಯಿತು. ಅದ್ರ ಮಧ್ಯದಲ್ಲಿ ಹುಡುಕ್ತಾ ಇದ್ವಿ ನಮ್ಮ ಮಗ ಎಲ್ಲಿ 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 ಅಂತ ಹೇಳಿ. ಅವನು ಹಾರ್ಸ್ ರೈಡೆಲ್ಲ ಮುಗಿಸ್ಕೊಂಡು ಹೋಗಿ ಮತ್ತೆ ಸ್ಪೋರ್ಟ್ಸ್ ವೇರ್ನ ಹಾಕ್ಕೊಂಡು ಫೋನ್ ಕಾಲ್ ಮಾಡ್ದ, ಇಷ್ಟೊತ್ತಾಯಿತು ಬಂದ್ರಾ ಇಲ್ವಾ ಗೊತ್ತಿಲ್ಲ ಅಂತ ಹೇಳಿ. ಸರ್ದು ಫೋನ್ ಇಸ್ಕೊಂಡು ಫೋನ್ ಮಾಡಿ ಇಲ್ಲಿದ್ದೀವಿ ಅಂತ ಅಂದಮೇಲೆ ಬಂದ. ಅವನಿಗೂ ಕೂಡ ಹೇಳಿದ್ವಿ ಹಿಂಗೆ ಪಾಪು ಬಂದ್ವಿ, ಬಂದ ತಕ್ಷಣವೇ ಸ್ಟೇಜ್ ಹತ್ರ ರೀಚ್ ಆಗಿಬಿಟ್ರಿ, ಫ್ರಂಟಿಂದ ನೀನು ಹಾರ್ಸ್ ರೈಡ್ನ ಮಾಡೋದನ್ನು ನೋಡೋಕ್ಕಾಗಲಿಲ್ಲ ಕಣೋ ಅಂತ. ಪರವಾಗಿಲ್ಲ ಬಿಡಿ, ಇನ್ನೊಂದು ಸಾರಿ ಯಾವಾಗಲಾದರೂ ನೋಡುವಿರಂತೆ ಅಂತ ಅವನು ಕೂಡ ಸಮಾಧಾನ ಮಾಡಿ. ಇಲ್ಲಿ ಅಷ್ಟು ಜಾಸ್ತಿ ಹೊತ್ತು ನಾವು ನಿಲ್ಲುವಂಗಿಲ್ಲ, ಸ್ಟೂಡೆಂಟ್ಸ್ಗಳು ಪೇರೆಂಟ್ಸ್ಗಳು ಬಂದಿದ್ದಾರೆ, ಅವ್ರ ಪೇರೆಂಟ್ಸ್ಗಳು ಬಂದಿದ್ದರೆ ಅವ್ರನ್ನ ಮಾತಾಡಿಸ್ಕೊಂಡು ಹೊರಟ್ಬಿಡ್ಬೇಕಷ್ಟೇ ಅಂತ ಹೇಳ್ದ. ಸರಿ ಆಯಿತು ಬಿಡಪ್ಪ ಅಂತ ಹೇಳ್ಬಿಟ್ಟು ಅವನು ಬಂದು ಮಾತಾಡಿಸ್ಕೊಂಡು ಹೋದ್ಮೇಲೆ ಕಳಿಸಿದ್ವಿ. ಈ ಒಂದು ಪರ್ಫಾರ್ಮೆನ್ಸ್ ಕೂಡ ಕಂಪ್ಲೀಟಾಗಿ ಮುಗೀತು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಪರ್ಫಾರ್ಮೆನ್ಸು, ನಮಗಂತೂ ಖುಷಿಯಾಯಿತು. ನೋಡ್ತಿದ್ದೀರಾ ನೀವು ಕೂಡ. ಇದೊಂದು ಡ್ಯಾನ್ಸ್ನ ಮಾತ್ರ ಪ್ರತಿಯೊಂದೂ ಅಂತ ಅನ್ಕೋಬೇಡಿ, ಇದೊಂದು ಮಾತ್ರ ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು, ತುಂಬ ಖುಷಿ ಆಯಿತು. ಅವ್ರ ಮೇಕಪ್ ಆಗಿರ್ಬೋದು, ಕಾಸ್ಟ್ಯೂಮ್ಸ್ ಆಗಿರ್ಬೋದು, ಅವ್ರ ಡ್ಯಾನ್ಸ್ ಸ್ಟೈಲ್ ಇರ್ಬೋದು, ಎಲ್ಲ ಕೂಡ ತುಂಬ ಇಷ್ಟ ಆಯಿತು. ಹಾಗಾಗಿ ಇದೊಂದು ಡ್ಯಾನ್ಸನ್ನು ನಾನು ಕಂಪ್ಲೀಟಾಗಿ ವೀಡಿಯೋನ ಮಾಡಿಕೊಂಡೆ. ಕೈ ನೋವು ಬಂತು ಆದರೂ ಪರವಾಗಿಲ್ಲ ಅಂತ ಕಂಪ್ಲೀಟಾಗಿ ನಾನು ಫುಲ್ ವೀಡಿಯೋನ ಮಾಡಿಕೊಂಡೆ. ಅದಾದಮೇಲೆ ಇವರೇನೆ ಏನು VIPಗಳನ್ನ welcome ಮಾಡಿದ್ರು, ಆ ಮಕ್ಳುಗಳ ಕೈಲೇ ಅವ್ರಿಗೆ ಬೊಕ್ಕೆನ ಕೊಟ್ಟು welcome ಕೂಡ ಮಾಡಿಸಿದ್ರು. ಟೀಚರ್ಸ್ಗಳು ಯಾರೂ ಅವ್ರನ್ನ welcome ಮಾಡಲಿಲ್ಲ, ಈ ಮಕ್ಳುಗಳ ಕೈಲೇ welcome ಮಾಡಿಸಿದ್ರು ಬೊಕ್ಕೆ ಎಲ್ಲ ಕೊಟ್ಟು. ಅದಾದಮೇಲೆ ಇವಾಗ ಇನ್ನೇನಿಲ್ಲ, ಪ್ರೋಗ್ರಾಮ್ ಸ್ಟಾರ್ಟ್ ಆಗುತ್ತೆ, ಒಂದಾದಮೇಲೊಂದು ಒಂದಾದಮೇಲೊಂದು. ಅದು ಪ್ರೋಗ್ರಾಮ್ ಸ್ಟಾರ್ಟ್ ಆಗೋದಕ್ಕೂ ಮೊದಲು ಗೆಸ್ಟ್ಗಳೇನು ಬಂದಿದ್ದಾರಲ್ಲ, ಆ ಗೆಸ್ಟ್ಗಳನ್ನ ಇಲ್ಲಿ ರೆಡ್ಡು ಸ್ಟೇಜ್ ಕಾಣಿಸ್ತಿದೆಯಲ್ಲ ಅದ್ರ ಮೇಲೆ ನಿಲ್ಲಿಸ್ಬಿಟ್ಟು ಆ ಕಾಲೇಜಿಂದ ಒಂದು ಧ್ವಜನ ಹಾರಿಸ್ಬಿಟ್ಟು ಬಿಳಿ ಪಾರಿವಾಳಗಳನ್ನ ಹಾರಿಸಿ ಶಾಂತಿಯ ಸಂಕೇತ ಅಂತೇಳಿ ಇವತ್ತಿನ ಒಂದು ಪ್ರೋಗ್ರಾಮಿಗೆ ಶುಭ ಹಾರೈಸಿದ್ರು. ತುಂಬ ಅಂದರೆ ತುಂಬ ಖುಷಿ ಆಗ್ತಾಯಿದೆ. ನೋಡ್ತಾ ಇರ್ಬೋದು ನೀವು, ಪೇರೆಂಟ್ಸ್ಗಳಿಗೂ ಅಷ್ಟೇ ಕೂತ್ಕೊಳ್ಳೋದಕ್ಕಾಗಿರ್ಬೋದು, ಎಲ್ಲ ಥರದ ವ್ಯವಸ್ಥೆಗಳನ್ನು ಕೂಡ ಈ ಕಾಲೇಜಲ್ಲಿ ಮಾಡಿದರು. ಮಕ್ಳುಗಳಿಗೆಲ್ಲ ಮುಂದೆಗಡೆ ಅಂದರೆ ನಾನಿವಾಗ ಇಲ್ಲಿ ಏನು ಕೂತಿರೋದನ್ನು ತೋರಿಸ್ತಾ ಇದ್ದೀನಿ, ಹತ್ರ ಎದುರುಗಡೆ ನಿಮಗೆ ಆ ಕಡೆ ಕಾಣಿಸ್ತಾ ಇರ್ಬೋದು, ಆ ಕಡೆನೂ ಕಾಣಿಸ್ತಾ ಇರ್ಬೋದು ಅನ್ಕೋತೀನಿ. ಪೆಂಡಲೆಲ್ಲ ಹಾಕಿ ರೆಡಿ ಮಾಡಿರೋದು ಆ ಕಡೆ ಮಕ್ಳುಗಳಿಗೆ ಇದ್ದಿದ್ದಿತ್ತು, ಪೇರೆಂಟ್ಸ್ಗಳಿಗೆ ಈ ಕಡೆ, ಮಕ್ಳುಗಳಿಗೆ ಆ ಕಡೆ. ತುಂಬ ಚೆನ್ನಾಗಿ ವ್ಯವಸ್ಥೆ ಕೂಡ ಮಾಡಿದರು. ಆ್ಯಂಡ್ ಗ್ರೌಂಡ್ ಅಂತೂ ಕೇಳೋದೇ ಬೇಡ, ತುಂಬ ಅಂದರೆ ತುಂಬಾ ದೊಡ್ಡದು ಮತ್ತು ತುಂಬ ವಿಶಾಲವಾಗಿತ್ತು.
ಎಷ್ಟು ಸುತ್ಕೊಂಡು ಬಂದ್ರೂ ಜಾಗ ಸಾಲಲ್ಲ ಅನ್ನೋ. ಸ್ಪೋರ್ಟ್ಸ್ ಡೇ ಅಂತ ಅಂದ್ರೇ ಹಂಗೇನೆ ಇರಬೇಕು. ಬಟ್ ಇದಂತೂ ತುಂಬ ಅಂದರೆ ತುಂಬ ದೊಡ್ಡದಾಗಿರ್ ಇತ್ತು. LKG, UKG, first standard, second standard, 10th, first PU, second PU ಎಲ್ಲ ಮಕ್ಳುಗಳಿಗೂ ಗೇಮ್ ಆಡೋದಕ್ಕೆ ಇದೊಂದೇ ಪ್ಲೇಸಲ್ಲಿ ಆಗೋ ರೀತಿಯಲ್ಲಿ ಅರೇಂಜ್ಮೆಂಟ್ನ ಮಾಡಿದರು. ಅದನ್ನು ನೋಡಿ ತುಂಬ ಖುಷಿ ಆಯಿತು. ಹಾಗೆ ನೋಡ್ತಾ ನೋಡ್ತಿದ್ದಂಗೆ ಪ್ರೋಗ್ರಾಮ್ ಕೂಡ ಸ್ಟಾರ್ಟ್ ಆಗೇ ಹೋಯಿತು. ನೋಡ್ತಾ ಇರ್ಬೋದು, ಮೊದಲಿಗೆ ಮಕ್ಕಳುಗಳು ಮತ್ತು ಟೀಚರ್ಸ್ಗಳೆಲ್ಲರೂ ಕೂಡ ಒಂದು ರೌಂಡನ್ನ ಹಾಕಿ ಅವರ ಹೌಸಿಗೆ ಹೋಗಿ ಸೇರಿಕೊಂಡ್ರು. ಅದಾದಮೇಲೆ ಸ್ಪೋರ್ಟ್ಸ್ ಅಂದರೆ ಚಿಕ್ಕ ಮಕ್ಕಳಿಂದ ಶುರುವಾಗುತ್ತೆ. ಅದನ್ನು ನೋಡೋದಕ್ಕೆ ಒಂದು ಖುಷಿಯಾಗುತ್ತೆ. ನೋಡಿ, ಹೇಳಿದ್ನಲ್ಲ ನಾನು ಆಗಲೇ, red house, green house, blue house, yellow and white, orange ಎಲ್ಲ ಕೂಡ ಮಿಕ್ಸ್ ಆಗಿತ್ತು ಕಲರ್ಸಲ್ಲಿ. ಅದಾದಮೇಲೆ ಸ್ಪೋರ್ಟ್ಸ್ ಸ್ಟಾರ್ಟ್ ಆಯಿತು. ಮೊದಲಿಗೆ ಚಿಕ್ಕ ಮಕ್ಕಳಿಂದ ಸ್ಟಾರ್ಟ್ ಆಯಿತು. ಅಂದರೆ LKG, UKG, first standard, second standard ಆ ಮಕ್ಳುಗಳದ್ದು ಪರ್ಫಾರ್ಮೆನ್ಸ್ ನೋಡೋದಕ್ಕೇ ಒಂಥರ ಖುಷಿ ಆಗ್ತಾಯಿತ್ತು. ನಾವು ಒಂದು ಟೈಮಲ್ಲಿ ಇದನ್ನೆಲ್ಲ ಎಂಜಾಯ್ ಮಾಡಿದ್ದೀವಲ್ವ ಅಂತ ಅನ್ನಿಸುತ್ತೆ ಮಕ್ಳುಗಳೆಲ್ಲ ಆಟ ಆಡಬೇಕಾದ್ರೆ. ಈ ರೀತಿಯಲ್ಲಿ ನಮಗೆ ಇಲ್ಲಿ ಕೂತ್ಕೊಂಡು ಇಷ್ಟು ಈಸಿ, ಇಷ್ಟು ಈಸಿ, ಇಷ್ಟು ಈಸಿ ಅನ್ನಿಸ್ತಾ ಇರುತ್ತೆ. ಬಟ್ ಅಲ್ಲಿ ಮಕ್ಳುಗಳಿಗೆ ಅದೇನೇ ತುಂಬ ದೊಡ್ಡ ಗೇಮ್ ಆಗಿರುತ್ತೆ. ಗೇಮ್ಸ್ಗಳು ಅಷ್ಟೇ ಡಿಫ್ರೆಂಟ್ ಡಿಫ್ರೆಂಟಾಗಿದ್ವು, ಒಂದಕ್ಕಿಂತ ಒಂದು, ಒಂದಕ್ಕಿಂತ ಒಂದು. ಒಂದೇ ಒಂದು ಆಟನೂ ಕೂಡ ಒಬ್ರಿಗೆ ಆಡಿಸಿದ್ದ ಆಟನ ಇನ್ನೊಬ್ರಿಗೆ ಆಡಿಸ್ಲಿಲ್ಲ. ಅದನ್ನು ನಾನು ಚೆನ್ನಾಗಿ ಅಬ್ಸರ್ವ್ ಮಾಡಿದೆ. ಪ್ರತಿಯೊಬ್ರಿಗೂ ಅಷ್ಟೇ ರನ್ನಿಂಗ್ ರೇಸ್ ಆಗಿರ್ಬೋದು, ಬೇರೆ ಯಾವುದೇ ಥರದ ಆಟಗಳನ್ನಾದರೂ ಕೂಡ ಒಬ್ರಿಗೆ ಆಡಿಸಿದ್ದು ಅಂದರೆ ಚಿಕ್ಕ ಮಕ್ಳಿಗಾದರೂ ಅಷ್ಟೇ, ದೊಡ್ಡೋರಿಗಾದರೂ ಅಷ್ಟೇ, ಒಬ್ರಿಗೆ ಆಡಿಸಿದಂಥ ಆಟನ ಇನ್ನೊಬ್ರಿಗೆ ಆಡಿಸ್ಲೇ ಇಲ್ಲ. ಇದೆಲ್ಲ ಆದಮೇಲೆ ಮಧ್ಯದಲ್ಲಿ ಸ್ವಲ್ಪ ಹಾರ್ಸ್ ರೈಡಿಂಗ್ ಕೂಡ ಇತ್ತು. ಅದು 10th ಹುಡುಗರು ಇರಬೇಕು ಮೇ ಬಿ ಅದು ಆಡಿದ್ದು ಅಂತ ಅನ್ಕೋತೀನಿ. ಅವ್ರನ್ನೂ ಕೂಡ ಅಷ್ಟೇ ತುಂಬ ಅಂದರೆ ತುಂಬ ಚೆನ್ನಾಗಿ ಪ್ರಾಕ್ಟೀಸ್ ತೊಗೊಂಡಿದ್ವು. ತುಂಬ ಚೆನ್ನಾಗಿ ಪ್ರಾಕ್ಟೀಸ್ ಎಲ್ಲ ಆಗಿತ್ತು. ಸೊ ನೋಡ್ತಾ ಇರ್ಬೋದು ನೀವೇ ಎಷ್ಟು ಚೆನ್ನಾಗಿ ಹಾರ್ಸ್ ರೈಡ್ನ ಮಾಡ್ತಾ ಇದ್ದಾರೆ ಅಂತ. ಅದು ನೋಡೋದೇ ಒಂದು ಖುಷಿ ಅಲ್ವಾ? ನಮಗೂ ಕೂಡ ತುಂಬ ಖುಷಿ ಆಯಿತು. ಅದಾದಮೇಲೆ ಒಂದೆರಡು ಟೈಮು ತುಂಬ ಅಂದರೆ ತುಂಬ ಭಯ ಕೂಡ ಆಗೋಯ್ತು. ಕುದುರೆಗಳೇನೆ ಆ ಕಡೆ ಈ ಕಡೆ ವಾಲೋದಕ್ಕೆ ಶುರು ಮಾಡಿಬಿಟ್ವು. ಒಂದು ಹುಡುಗ ಅಂತೂ ಬಿದ್ದೇ ಬಿಡುತ್ತೇನೋ ಅಂತ ಅಂದ್ಕೊಬಿಟ್ಟಿದ್ದೆ, ಅಷ್ಟೊಂದು ಭಯ ಆಗ್ಬಿಟ್ಟಿತ್ತು. ಬಟ್ ಬೀಳಲಿಲ್ಲ. ಹಾರ್ಸ್ ರೈಡಿಂಗ್ ಕೂಡ ಮುಗಿದ್ಮೇಲೆ ಮತ್ತೆ ಮಕ್ಳುಗಳ ಗೇಮ್ ಸ್ಟಾರ್ಟ್ ಆಯಿತು, ನೋಡ್ತಾ ಇರ್ಬೋದು. ಅದಾದಮೇಲೆ ಪೇರೆಂಟ್ಸ್ಗಳಿಗೆ ಸ್ನ್ಯಾಕ್ಸ್ ಎಲ್ಲ ಕೊಟ್ಟರು. ನಮಗಂತೂ ತುಂಬ ಅಂದರೆ ತುಂಬ ಸುಸ್ತಾಗ್ತಾಯಿತ್ತು. ಈ ಕಾಲೇಜ್ ಹತ್ರ ಅಕ್ಕಪಕ್ಕ ಕೂಡ ಯಾವುದೇ ಥರದ ಅಂಗಡಿಗಳು, ಹೋಟೆಲು ಏನು ಅದಲ್ಲ, ಏನಂದರೆ ಏನೂ ಇಲ್ಲ, ಮನೆಗಳು ಕೂಡ ಇಲ್ಲ ಅಂತ ಒಂದು ಖಾಲಿ ಜಾಗದಲ್ಲಿ ಕಾಲೇಜ್ ಇರೋದು. ನಾವು ಆಗಲೇ ಹೇಳಿದ್ನಲ್ಲ, ಬೆಳಿಗ್ಗೆ 7 ಗಂಟೆಗೇ ಮನೆ ಬಿಟ್ಟಿದ್ದು. ಕಾಲೇಜ್ ಹತ್ರ ಬರುವಷ್ಟರಲ್ಲೇ 9:40, 10 ಗಂಟೆ ಈ ಥರ ಆಗೋಯ್ತು. ತುಂಬ ಅಂದರೆ ತುಂಬಾ ಸುಸ್ತಾಗ್ತಾಯಿತ್ತು.
ಸೊ ಮಧ್ಯದಲ್ಲಿ ಸ್ವಲ್ಪ ಸ್ನ್ಯಾಕ್ಸ್ ಕೊಟ್ಟರು, ಸ್ನ್ಯಾಕ್ಸ್ ಕೂಡ ತಿನ್ಕೊಂಡು ಕಾಫಿ ಕೂಡ ಕೊಟ್ಟರು. ಕಾಫಿ ಕುಡಿಯೋರು, ಟೀ ಕುಡಿಯೋರು ಏನಾದರೂ ಕುಡಿಬೋದಿತ್ತು. ಅದನ್ನೆಲ್ಲನೂ ನಾವು ಕೂಡ ತಿನ್ಕೊಂಡು ಈ ರೀತಿಯಲ್ಲಿ ಪ್ರೋಗ್ರಾಮ್ ಎಲ್ಲ ನೋಡ್ತಾ ಇದ್ದೀವಿ. ಮಧ್ಯ ಮಧ್ಯದಲ್ಲಿ ಗೇಮ್ಸ್ ಆಡ್ತಿದ್ರು, ಮಧ್ಯ ಮಧ್ಯದಲ್ಲಿ ಈ ರೀತಿಯಲ್ಲಿ ಎಂಟರ್ಟೈನ್ಮೆಂಟ್ಗೆ ಇರಲಿ ಅಂತ ಡ್ಯಾನ್ಸ್ ಕೂಡ ಮಾಡಿಸ್ತಿದ್ರು. ಹಾಗೆ ಚಿಕ್ಕ ಮಕ್ಳದೆಲ್ಲ ಮುಗೀತು. ಇವಾಗ ದೊಡ್ಡ ಮಕ್ಕಳದು ಪ್ರೋಗ್ರಾಮ್ ಸ್ಟಾರ್ಟ್ ಆಗೇ ಹೋಯ್ತು, ನೋಡ್ತಾ ಇರ್ಬೋದು. ನನ್ನ ಮಗ ಬಂದು ಸೆಲೆಕ್ಟ್ ಆಗಿದ್ದು ರಿಲ್ಲೆಗೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು, ತುಂಬ ಟಫ್ ಆಗಿತ್ತು ಕಾಂಪಿಟೇಷನ್ನು. ಎರಡು ರೌಂಡ್ ಇರುತ್ತೆ, ನಾಲ್ಕು ಮಕ್ಕಳು ಇರ್ತಾರೆ. ಅವರಲ್ಲಿ ಒಬ್ಬರು ಮುಂದೆ ಹೋಗ್ತಾರೆ, ಒಬ್ಬರು ಹಿಂದೆ ಉಳಿತಾರೆ. ನನ್ನ ಮಗ ಬಂದು ಇರೋದು ಗ್ರೀನ್ ಹೌಸಲ್ಲಿ. ಒಬ್ಬರು ಕೂಡ ಅಂದರೆ ಒಬ್ಬರು, ನಾಲ್ಕು ಮಕ್ಕಳಲ್ಲಿ ಒಂದು ಕೂಡ ಒಂದೇ ಒಂದು ಸ್ವಲ್ಪನೂ ಕೂಡ ಬ್ಯಾಕ್ ಬೀಳಲಿಲ್ಲ. ನಾಲ್ಕು ಜನನೂ ಕೂಡ ಒಂದೇ ಸಾರಿ ಓಡಿದ್ರು, ಒಂದೇ ಸಮ ಓಡಿದ್ರು. ಅಂತೂ ಇಂತೂ ಫೈನಲಿ ಜೀವ ಕೈಯಲ್ಲಿ ಹಿಡ್ಕೊಂಡು ಕೂತಿದ್ದಾಗ ಖುಷಿಯಾದಂಥ ಸಂದರ್ಭ, ನನ್ನ ಮಗ ಗೆದ್ದ. ಅಲ್ಲಿಗೆ ನಾಲ್ಕು ಜನ ಹುಡುಗರು ಕೂಡ ಗೆದ್ದಂಗೆನೆ ಅಲ್ವಾ ರಿಲೇನಲ್ಲಿ. ಸೊ ಗೆದ್ದರು. ನಾಲ್ಕು ಮಕ್ಳಿಗೂ ಕೂಡ ಇವಾಗ ಮೆಡಲ್ನ ಹಾಕಿ ಸರ್ಟಿಫಿಕೇಟ್ನ ಕೊಡ್ತಾ ಇದ್ದಾರೆ. ಅದನ್ನು ನೋಡೋದಕ್ಕೆ ಖುಷಿ ಆಗುತ್ತೆ. ಒಂದು ವಿಷಯ ಹೇಳಬೇಕು, ನನ್ನ ಮಗ ಸ್ಪೋರ್ಟ್ಸಲ್ಲಂತೂ ತುಂಬ ಅಂದರೆ ತುಂಬ ಮುಂದಿದ್ದಾನೆ. ಯಾವುದೇ ಆಟ ಆಡಿದ್ರೂ ಅಷ್ಟೇ, ಅವನು ಯಾವುದೇ ಗೇಮಲ್ಲೂ ಕೂಡ ಇಲ್ಲಿವರೆಗೂ LKGಯಿಂದ ಇಲ್ಲಿ ತನಕನೂ ಒಂದು ಗೇಮಲ್ಲೂ ಕೂಡ ಒಂದು ಸೋತಿದ್ದಾನೆ ಅನ್ನೋದೇ ಇಲ್ಲ. ಅಷ್ಟೊಂದು ಮೆಡಲ್ಸ್ಗಳು, ಸರ್ಟಿಫಿಕೇಟ್ಸ್ಗಳು ಎಲ್ಲ ತೊಗೊಂಡಿದ್ದಾನೆ. ಅದಕ್ಕೆ ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ. ಇದರಲ್ಲೂ ಅಷ್ಟೇ ಸೋಲಲ್ಲ ಅಂತ ಗೊತ್ತಿತ್ತು, ಬಟ್ ಹೊಸ ಜಾಗ, ಹೊಸ ವಾತಾವರಣ, ಕಾಲೇಜ್ ಫಸ್ಟ್ ಇಯರ್ PU ಅಂದರೆ ಅದು ಕೂಡ ಒಂದು ರೀತಿಯಲ್ಲಿ ಟರ್ನಿಂಗ್ ಪಾಯಿಂಟೇ. ಹೊಸ ಕಾಲೇಜು, ಹೊಸ ಲೈಫ್ ಸ್ಟೈಲು, ಹೆಂಗೋ ಏನೋ ಡಿಸ್ಟರ್ಬ್ ಆಗಿರ್ತಾನೇನೋ ಅನ್ನೋ ಭಯ ಇತ್ತು. ದೇವ್ರೇ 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 ಅಂತಲೇ ಕೇಳ್ಕೊತಾ ಇದ್ವಿ. ಏನು ಮೇಡಮ್ ಈ ಸಣ್ಣದಕ್ಕೆಲ್ಲ ಅಂತ ನೀವು ಅನ್ಬೋದು, ಬಟ್ ಇಂಥ ಒಂದು ಸಣ್ಣ ಸಣ್ಣ ವಿಷಯಗಳೇ ನಮ್ಮ ಮಕ್ಕಳಿಂದ ನಮಗೆ ತಂದು ಕೊಡುವಂಥ ಒಂದು ದೊಡ್ಡ ದೊಡ್ಡ ಖುಷಿ ಅಂತ ಹೇಳ್ಬೋದು. ನನಗಂತೂ ನಿಜ ಅಂದರೆ ನಿಜ ಸಖತ್ತು ಖುಷಿ ಆಯಿತು. ನನ್ನ ಮಗನೇ ಆ್ಯಕ್ಚುಲಿ ಟೇಪ್ನ ಬಂದು ಎಂಡ್ ಮಾಡಿದ್ದು. ಆ ಟೇಪ್ನ ಅವನು ಎಂಡ್ ಮಾಡಿದಾಗ ಎಷ್ಟು ಖುಷಿ ಆಯಿತು ಅಂತಂದರೆ ಸಖತ್ತು ಸಿಕ್ಕಾಪಟ್ಟೆ ಖುಷಿ ಆಯಿತು. ಹೇಳೋಕ್ಕಾಗಲ್ಲ ಅದನ್ನು ಬಾಯಲ್ಲಿ. ಇವಾಗಲೂ ಕೂಡ ಅಷ್ಟೇ, ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ರು ಕೂಡ ಅಷ್ಟು ಖುಷಿ ಆಗುತ್ತೆ. ಅಲ್ಲಿ ಕೂತಿದ್ದಂಥ ಆ ಟೈಮ್ನ ನೋಡಿದ್ರೆ ಎಕ್ಸೈಟ್ಮೆಂಟ್ ಆಗುತ್ತೆ. ಅವ್ನು ಓಡಿ ಬಂದು ಆ ಟೇಪ್ನ ತಳ್ಳಿ ಮುಂದೆ ಹೋಗ್ತಾನಲ್ಲ, ಆ ಮೂಮೆಂಟು ಹೆಂಗೆ ಹೇಳ್ಬೇಕು, ಹೆಂಗೆ ಎಕ್ಸ್ಪ್ರೆಸ್ ಮಾಡಬೇಕು ಖಂಡಿತವಾಗ್ಲೂ ಗೊತ್ತಾಗಲ್ಲ. ತುಂಬ ಅಂದರೆ ತುಂಬ ಖುಷಿ ಆಯಿತು. ಯಾವಾಗಲೂ ಹಿಂಗೆ ಇರಲಿ ಅಂತ ಆಸೆ ಪಡ್ತೀವಿ. ಅವ್ರು ಅಂದ್ಕೊಂಡಿರುವಂಥ ಒಂದು ಹುದ್ದೆಗಳಲ್ಲಿ ಇದೇ ರೀತಿಯಲ್ಲಿ ಯಶಸ್ಸು ಅವ್ರಿಗೆ ಸಿಗಲಿ, ಅವ್ರದ್ದಾಗಲಿ ಅಂತ ಹಾರೈಸೋಕ್ಕೆ, ಹರ್ಸೋಕ್ಕಷ್ಟೇ ನಮ್ಮಿಂದ ಸಾಧ್ಯ. ಅವ್ರಿಗೆ ನಾವು ಜೀವನ ಮಾಡ್ತಿರೋದೇ ನಮ್ಮ ಮಕ್ಕಳಿಗೋಸ್ಕರ ಅಂತ ಅಂದಾಗ, ನಮ್ಮ ಮಕ್ಕಳು ಯಾವುದೇ ಒಂದು ಸಣ್ಣ ಪುಟ್ಟ ಖುಷಿನ ತಂದು ಕೊಟ್ಟರು ಅದು ನಮಗೆ ದೊಡ್ಡ ಮಟ್ಟದ್ದೇ ಆಗಿರುತ್ತೆ. ಸೊ ಜೀವನ ಪೂರ್ತಿ ಹಿಂಗೆ ಇರಲಿ ಅಂತ ಹೇಳೋದು ಅಷ್ಟೇ. ಹಾಗೆ ಹಿಂಗೆ ಆಡಿ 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 ಆ ಪ್ರೋಗ್ರಾಮು ಈ ಪ್ರೋಗ್ರಾಮು, ಸ್ಪೋರ್ಟ್ಸು, ಡ್ಯಾನ್ಸು, ಫನ್ನು ಎಲ್ಲ ಕೂಡ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಪೇರೆಂಟ್ಸ್ಗಳಿಗೂ ಕೂಡ ಕಾಂಪಿಟೇಷನ್ ಇಟ್ಟಿದ್ರು ಗುರು. ಏನು ಗಂಡಸ್ರುಗಳಿಗೆಲ್ಲ ರನ್ನಿಂಗ್ ರೇಸ್ನ ಇಟ್ಟಿದ್ರು, ಮತ್ತು ಹೆಂಗಸ್ರುಗಳಿಗೆ ಫಸ್ಟು ಬಂದು ಬಲೂನ್ನ ಒಡೆದು ಹೋಗಿ ಒಂದು ರಿಂಗ್ನ ಮೇಲಿಂದ ಕೆಳಗಡೆ ಹಾಕಿ ಲಾಸ್ಟಿಗೆ ಹೋಗಿ ಟೇಪ್ ಮುಟ್ಟಬೇಕು, ಅದಿತ್ತು. ಅದನ್ನು ಗೆದ್ದವ್ರಿಗೆ, ಅಂದರೆ ಪೇರೆಂಟ್ಸ್ಗಳು ತುಂಬ ಜನ ಇರ್ತಾರಲ್ವ, ಅವರಿಗೆ ನಾಲ್ಕೈದು ರೌಂಡ್ ಮಾಡಿದರು. ನಾಲ್ಕೈದು ರೌಂಡಲ್ಲಿ ಫಸ್ಟು ಸೆಕೆಂಡು ಫಸ್ಟು ಸೆಕೆಂಡು ಬಂದವ್ರನ್ನ ಫೈನಲೈಸ್ ಮಾಡಿ ಅವರಿಗೆ ಬಂದು ಲಾಸ್ಟಿಗೆ ನಿಂಬೆಹಣ್ಣು ವಿತ್ ಸ್ಪೂನು ಆ ಗೇಮ್ ಇತ್ತು. ತುಂಬ ಚೆನ್ನಾಗಿತ್ತು ಅದು ಕೂಡ. ಪಾರ್ಟಿಸಿಪೇಟ್ ಮಾಡು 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 ಅಂತ ನನ್ನ ಮಕ್ಕಳು ಹೇಳಿದ್ರು. ಬಟ್ ನನಗೆ ಅದು ತುಂಬ ಅಂದರೆ ತುಂಬ, ಎಷ್ಟು ಅಂದರೆ ಪೇರೆಂಟ್ಸ್ಗಳು ಬಂದಿದ್ದವರೆಲ್ಲರೂ ಕೂಡ, ನಾನು ವಾಯ್ಸ್ ಓವರ್ ಕೊಡಬೇಕಾದ್ರೆ ನಮ್ಮ ಮನೆಯಲ್ಲಿ ತುಂಬ ಡಿಸ್ಟರ್ಬೆನ್ಸ್ ಇದೆ, ಮಕ್ಳುಗಳೆಲ್ಲ ಇದ್ದಾರೆ, ತಂಗಿ ಮಕ್ಕಳೆಲ್ಲ, ಸೊ ಏನು ಅಂದ್ಕೋಬೇಡಿ, ಅವಾಯ್ಡ್ ಮಾಡಿ ಆಯಿತಾ. ಹೋಗು ಹೋಗು ಅಂತ ಇದ್ದರು, ಹೋಗ್ಬೋದಿತ್ತು. ಬಟ್ ಏನಪ್ಪ ಅಂತಂದರೆ ಬಂದಿದ್ದದ್ರಲ್ಲಿ ಒಂದು ಆಲ್ಮೋಸ್ಟ್ ಪೇರೆಂಟ್ಸ್ಗಳೆಲ್ಲರೂ ಕೂಡ ನಿಂತ್ಕೊಬಿಟ್ರು ಗೇಮಿಗೆ. ನನಗೇನೆ ಬೇಜಾರು ಅನ್ನಿಸ್ಬಿಡ್ತು, ಬೇಡಪ್ಪ ಅವರೇ ಆಡ್ಕೊಂಡು ಗೆದ್ಕೊಬರಲಿ ಅಂತ ಅಂದ್ಬಿಟ್ಟು ಸುಮ್ಮನೆ ಕೂತ್ಕೊಬಿಟ್ಟೆ. ಬೇಡ ಸುಮ್ಮನಿರವ, ಅವರೇ ಆಡ್ಕೊಬರಲಿ ಅಂತ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಲ್ವಾ ಅದು. ಕಲರ್ಫುಲ್ಲು ನೋಡೋದಕ್ಕೇ ಒಂಥರ ಖುಷಿ ಅನ್ನಿಸ್ತೈತೆ ಎಲ್ರೂ ಕೂಡ, ಅಷ್ಟೊಂದು ಕಲರ್ಫುಲ್ಲಾಗೈತೆ. ಹೇಳಿದ್ನಲ್ಲ ಆಗಲೇ, ಒಂದು ಡ್ಯಾನ್ಸು, ಒಂದು ಗೇಮು ಈ ರೀತಿಯಲ್ಲಿ ಅರೇಂಜ್ ಮಾಡಿದರು. ಅಂದರೆ ಬೋರ್ ಆಗಬಾರ್ದಲ್ವ ಬರೀ ಗೇಮ್ಸ್ಗಳನ್ನೇ ನೋಡಿ, ಆ ರೀತಿಯಲ್ಲಿ ಇವರು ಸೆಟ್ ಮಾಡಿದರು. ಒಂದಷ್ಟು ಗೇಮ್ಸ್ಗಳಾಡೋದು, ಮಧ್ಯದಲ್ಲಿ ಒಂದೊಂದು ಪರ್ಫಾರ್ಮೆನ್ಸ್ನ ನೀಡ್ಸಿಸೋದು, ತುಂಬ ಖುಷಿ ಆಯ್ತಾಯಿತ್ತು. ಅಂತೂ ಇಂತೂ ಫೈನಲಾಗಿ ಗೇಮ್ ಮುಗೀತು ಅಂತಲೇ ಹೇಳ್ಬೋದು. ಅಲ್ಲಲ್ಲೇ ಪ್ರೈಸ್ಗಳನ್ನು ಕೂಡ ಅನೌನ್ಸ್ ಮಾಡಿಬಿಡ್ತಿದ್ರು, ಪ್ರೈಸ್ಗಳನ್ನು ಕೂಡ ಕೊಟ್ಬಿಡ್ತಿದ್ರು. ನಾವು ಒಳಗಡೆ ಬಂದೊಂದು ರೌಂಡು ಓಡಾಡ್ಕೊಂಡು ಹೋಗೋಣ, ಚೆನ್ನಾಗೈತೆ ಕಾಲೇಜು, ಪರಿಸರನೇ ಒಂಥರ ಚೆನ್ನಾಗಿದೆ. ಬಂದಾಗಲೆಲ್ಲ ನಾನಂತೂ ಒಂದು ರೌಂಡ್ ಹಾಕ್ಕೊಂಡು ಹೋಗೋದು ಅಷ್ಟೇ ಅಲ್ಲ, ನಿಮಗೂ ಕೂಡ ಒಂದು ರೌಂಡ್ ತೋರಿಸ್ತೀನಿ, ನೋಡ್ತಾ ಇರ್ಬೋದು. ನೀವಿವಾಗ ನೋಡ್ತಾ ಇದ್ದೀರಾ ನಳಂದ ಗುರುಕುಲ ಕಾಲೇಜ್ ವಿತ್ ಸ್ಕೂಲು. ಮೇಡಮ್ ಕೂಡ ನಗ್ತಾಯಿದ್ರು ನಾನು ವೀಡಿಯೋ ಮಾಡ್ಕೊತಾ ಇರೋದನ್ನು ನೋಡಿ. ಅದಾದಮೇಲೆ ನಾನು ಒಂದು ರೌಂಡ್ ನಿಮ್ಮೆಲ್ರಿಗೂ ಕೂಡ ತೋರಿಸೋಣ ಅಂತ ಹೇಳಿ, ಆಲ್ಮೋಸ್ಟು ನನ್ನ ರೆಗ್ಯುಲರ್ ವ್ಯೂವರ್ಸ್ಗಳಿಗೆ ತುಂಬ ಜನಕ್ಕೆ ಗೊತ್ತಿರುತ್ತೆ, ಕಾಲೇಜ್ ನೋಡೋಕ್ಕೆ ಬಂದಿದ್ದಾಗ ಅಂತೂ ಪಿನ್ ಟು ಪಿನ್ ಈ ಕಾಲೇಜಲ್ಲಿ ಯಾವ್ಯಾವ ರೀತಿ ವ್ಯವಸ್ಥೆ ಇದೆ ಅನ್ನೋದನ್ನು ಸಂಪೂರ್ಣವಾಗಿ ತೋರಿಸಿದ್ದೀನಿ. ಆ್ಯಂಡ್ ಅವನನ್ನು ಹಾಸ್ಟೆಲಿಗೆ ಬಿಡೋದಕ್ಕೆ ಬಂದಾಗ ಅಷ್ಟೆಲ್ಲ ತೋರಿಸಿಲ್ಲ, ಬಟ್ ಇಷ್ಟೇ ತಕ್ಕ ಮಟ್ಟಿಗೆ ತೋರಿಸಿದ್ದೆ. ಅವನ ವಾರ್ಡ್ ಇರ್ಬೋದು, ಕಾಲೇಜು ತಕ್ಕ ಮಟ್ಟಿಗೆ ತೋರಿಸಿದ್ದೆ. ಬಟ್ ನಾವು ಹಾಸ್ಟೆಲ್ನ ನೋಡೋಕ್ಕೆ ಬಂದಿದ್ದಾಗ ಮಾತ್ರ ಪ್ರತಿಯೊಂದನ್ನು ಕೂಡ, ಹಾಸ್ಟೆಲ್ ಆಗಿರ್ಬೋದು, ಕ್ಲಾಸ್ ರೂಮ್ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ತೋರಿಸಿದ್ದೀನಿ. ಮಿಸ್ ಮಾಡ್ಕೊಂಡಿರೋರು ಇದ್ದರೆ ಮಿಸ್ ಮಾಡ್ಕೊಳ್ದೆ ನೋಡಿ.
ಓಕೆ, ಫೈನಲಿ ಪ್ರೋಗ್ರಾಮ್ ಎಲ್ಲ ತಕ್ಕ ಮಟ್ಟಕ್ಕೆ ಮುಗೀತು. ಇವಾಗ ಇನ್ನೇನಿಲ್ಲ, ಪೇರೆಂಟ್ಸ್ಗಳೆಲ್ಲ ಮಕ್ಕಳನ್ನ ಕರ್ಕೊಂಡು ಹೊರಡೋದೇನೆ ದಸರಾ ಹಾಲಿಡೇಗೆ. ಫಂಕ್ಷನ್ ಎಲ್ಲ ತುಂಬ ಚೆನ್ನಾಗಾಯಿತು, ನೋಡಿದ್ರಲ್ಲ ನೀವು ಕೂಡ.
ತುಂಬ ಇಷ್ಟ ಆಯಿತು. ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡಿದ್ದಾರೆ. ಪ್ರೋಗ್ರಾಮ್ ಎಲ್ಲ ನಡೆಸ್ಕೊಟ್ರು. ಮಕ್ಕಳು ಕೂಡ ಅಷ್ಟೇ ಅಷ್ಟೇ ಎನರ್ಜೆಟಿಕ್ ಆಗಿದ್ವು. ತುಂಬ ಅಂದರೆ ತುಂಬ ಚೆನ್ನಾಗಿ ಪರ್ಫಾರ್ಮ್ಸ್ ಎಲ್ಲ ಮಾಡಿದ್ವು. ಸಾರಿ, ಪರ್ಫಾರ್ಮ್ ಎಲ್ಲ ಮಾಡಿದ್ರು. ಇಷ್ಟ ಆಯಿತು. ಕಾಲೇಜ್ ಆಲ್ರೆಡಿ ಒಂದು ಎರಡು ಮೂರು ಸಾರಿ ತೋರಿಸಿದ್ದೀನಿ. ಹಾಸ್ಟೆಲ್ ನೋಡೋದಕ್ಕೆ ಬಂದಿರಾಗಿರ್ಬೋದು, ಮಗನ ಬಿಡೋದಕ್ಕೆ ಬಂದಿದ್ದಾಗಿರ್ಬೋದು. ನನ್ನ ನ್ಯೂ ವ್ಯೂವರ್ಸ್ಗಳೇನಾದರೂ ಆಗಿದ್ದರೆ, ಕಾಲೇಜ್ನ ನೋಡಬೇಕು ಅಂತ ಏನಾದರೂ ಇಷ್ಟ ಇದ್ದರೆ, ನಳಂದ ಗುರುಕುಲ ಕಾಲೇಜ್ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ನನ್ನ ಓಲ್ಡ್ ವೀಡಿಯೋದಲ್ಲಿ ಇದೆ, ಹೋಗ್ಬೋದು, ನೋಡ್ಬೋದು. ಓಕೆನಾ? ನೀರು ಬಿಟ್ಟರೆ ಚೆನ್ನಾಗಿ ಕಾಣಿಸ್ತದೆ ಅಲ್ವಾ? ಕಾಲೇಜ್ ವಿತ್ ಹಾಸ್ಟೆಲ್ ತುಂಬ ಅಂದರೆ ತುಂಬ ಚೆನ್ನಾಗೈತೆ. ಯಾರಾದರೂ ಮಕ್ಳುಗಳನ್ನು ಸೇರಿಸೋದಿದ್ರು ಕೂಡ ಆರಾಮಾಗಿ ಸೇರಿಸ್ಬೋದು. ಕೋಚಿಂಗ್ ಕೂಡ ತುಂಬ ಚೆನ್ನಾಗಿದೆ. ಆ್ಯಂಡ್ ನೇಚರೇನೇ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಬಂದಿದೆ. ಅಷ್ಟೇ, ಹೊರಡೋಣ ಇವಾಗ ಕರ್ಕೊಂಡು. ಬಿಸಿಲು, ತುಂಬ ಬಿಸಿಲೈತೆ. ಅಷ್ಟೇ. ಎಲ್ಲ ಬರಲೇ ಇಲ್ವಲ್ಲ ರಾಜ್? ಎಲ್ಲ ಮಕ್ಳುಗಳು ಬತ್ತವ್ರೆ. ಅಯ್ಯೋ, ಹಾಯ್. ನನ್ನ ಮಗನ ಫ್ರೆಂಡ್ಸು ತೋರಿಸಿದ್ದೀನಿ ಆಲ್ರೆಡಿ. ಆದರೂ ಮುಖ ಮುಚ್ಕೊಂಡೆ ಓಡಾಡ್ತಾನೆ. ಸರ್ ಮೀಟ್ ಮಾಡಿಬಿಟ್ಟು ಹೊರಡೋದಷ್ಟೇ. ಎಷ್ಟವಂತೆ?
ಅದಕ್ಕೆ ಕೋಟಿ ಕೋಟಿ ಅಂತ.
ಈಗ ಹೇಳಿದ್ದ welcome to.
And dangerous horse. It can kill people also. It will eat fish. Don't come near him. It's already angered.
ಜೋರಾಗಿ ಹೇಳು ಹೋಗ್ಲಿ, ಇಲ್ಲಿ ಕೇಳಿಸಲ್ಲ.
He is silent.
ಮತ್ತೆ ಸೌಂಡ್ ಮಾಡ್ತಿದ್ದ.
He will be silent when he is inside the stable, but to ride it, we need a heavy practice. He'll kill the people in riding. He'll kill the people in standing. You can touch him, come bro. Nothing he'll do. Hey.
ಒಳ್ಳೆ ಫಾರಿನ್ ಐಕ್ಳು ನೋಡ್ಕೊಂಡಂಗೆ ಆಯ್ತದೆ. ಇಂಥ ಪ್ಲೇಸಲ್ಲೆಲ್ಲ ಅದನ್ನ ಮಕ್ಳುಗಳಿಗೆ ಮಾತಾಡಿದ್ರು.
ಓಡ್ಸಕ್ ಬಿಡಲ್ವಾ ಈಗ?
ಇದೇನೇವಿ ಅಂತ ನಿಮಗೆ ಅನ್ನಿಸ್ಬೋದು ಫ್ರೆಂಡ್ಸ್. ಆದರೆ ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿಲಿ ಹುಟ್ಟಿರುವಂಥ ಹೆಣ್ಮಕ್ಳುಗಳಿಗೆ ನಮ್ಮ ಮಕ್ಳುಗಳು ಇಷ್ಟು ಮಾಡೋದೇನೆ ತುಂಬ ಖುಷಿ ತಂದು ಕೊಡುತ್ತೆ.
ನೀನು ಮುಟ್ಟಲ್ವಾ? ಇದು ನಿಜ ಕಚ್ಚೋದಿಲ್ಲ ಒಂದು
ಅಯ್ಯೋ, ನಂಗೆ ಕಚ್ಚುತ್ತೆ ಅಂತಲ್ಲ ಕಣ.
ಹೈ.
We come in, see him.
The stable. This is Chanakya.
ನಾವಂತೂ ಪಕ್ಕಾ ಕನ್ನಡ ಮೀಡಿಯಂ ಫ್ರೆಂಡ್ಸ್. ನನಗಂತೂ ಅರ್ಥ ಆಯ್ತಿಲ್ಲ ನನ್ನ ಮಗ ಮಾತಾಡ್ತಾ ಇರೋದು.
50 danger, 50 ಬರ.
ಈ ಅರ್ಧ ಕಷ್ಟ ಕೊಡುತ್ತೆ, ಅರ್ಧ ಏನು ತೊಂದರೆ ಕೊಡಲ್ಲ. ಇವು ಅರ್ಥ ಆಯ್ತದೆ, ಅದು ಪೂರ್ತಿ ಡೇಂಜರ್ ಅನ್ನೋದು ಅರ್ಥ ಆಯ್ತದೆ. ಇನ್ನೇ ಮುಂದಕ್ಕೆ ಏನು ಮಾತಾಡ್ತಾನೋ ನಂಗೆ ಏನೂ ಅರ್ಥ ಆಯ್ತಿಲ್ಲ.
ಇವನು ಅಳಿಕೋಯ್ತು
ಗಲೀಜಾಗೈತೆ ಬಿಡು.
ಬಾ.
ಇವಾಗ ಅಲ್ಲಿ ರೈಡ್ ಮಾಡಿದ್ಯಾವು?
ಇದು ನಾನು ರೈಡ್ ಮಾಡಿ, ಇದು ಮತ್ತೆ ಅದು ಕೇಕು. ಸೊ ಗೋಲ್ಡಿ ತರಬೇಕಂದ್ರೆ ಅವನ್ನ ಕಿಸ್ ಮಾಡಬೇಕು.
ಅದು ಚಿಕ್ಕದಾ?
ಇದು ನಿಮ್ಮಂಥವ್ರಿಗೆ.
ಓ, ಚಿಕ್ಕ ಮಕ್ಳುಗಳು ಕಲಿಯಕ್ಕ.
ಇದು ಅದು ರೇಸಿಂಗ್ ರ್ಯಾಮ್, ಸಾರಿ, ಚಾಕೋ ಚಿಪ್ಪು. ಇದು ರೇಸಿಂಗ್ ರ್ಯಾಮ್. ನೋಡೋಕೆ ಸಣ್ಣ ಇರ್ಬೋದು. ನಮ್ಮ ಡ್ಯಾರನ್ ಸರ್ ಬೆಳ್ ಮುರ್ದಕ್ಕಿದೆ.
ಕೊಡು.
ಹಾಂ, and this is R Surya, my friend, and won this year championship.
ಅಕ್ಕ, ಇಟ್ಕೋ ಇಲ್ಲಿ. Congratulations.
Next year I will win. Telling most dangerous and fastest. Yes. Bye. I'll come after Ali.
ಹ್ಞೂ.
ಇದು ದೊಡ್ಡವರ
This is the room.
For dressing room.
Horse dressing.
ಅಣ್ಣ, ಗುಡು ಗುಡು ಅಂತ ಓಡ್ಸಕ್ಕೆ ಬರ್ಲಿಲ್ಲ ಬರೀ.
ಹ್ಞೂ.
ಬರುತ್ತೆ ಅದು ಅದು ನೆಕ್ಸ್ಟ್ ಇಯರ್. ನಾವು one.
Next year miss ಮಾಡ್ಕೊಂಡ್ವಿ. ನನ್ನ ಮಗಂದು ಸ್ಟಾರ್ಟಿಂಗೇನೇ ಇತ್ತು horse riding.
Ganesh, 3 years experience this stable of Golden Fortune.
Fortune.
Mister Golden.
Hello.
Fortuner is a car. This is Fortune.
We'll mix it. That gold is there, not like her. My sister in Sarah. Brother, introduce yourself, man.
Introduce your names, man.
My name is Kushal Gowda R.
So whole Kushal Nagar is for you. <laughs> Wow. And your name is?
Inchara.
Inchana.
It's
Okay, nice to meet you.
Thank you.
Sheila.
Nice to meet you.
Ali Bhaiya, he will take care of all horses here only. He'll stay with horse only.
इसका पूरा टाइम जोक करता रहता है। बहुत ही अच्छा है।
Yeah.
He's my assistant. He helps me to take clean the entire place and all that. And that's why I'm able to have time enough to train all the boys here.
Yeah.
मेरे को भी बहुत Time help करता है काम।
Boys and girls.
He loves horses.
See, basically when it comes to horses, you have to know every single thing. So I start getting them involved in everything. Putting the bridle, putting the, what is it, the pads and the shields and the leg guards, saddling and every single thing. I said, no, you all get fully involved. So now also, he also, if I leave him on the ground, he also will take the horse and walk by himself. Usually, I used to first practice them here, but since the rain came and the whole area was pretty messy, I had to take them directly to the ground.
Which usually it is a very highly risk factor, but they have achieved it.
Yeah.
I'm proud of them. My boy.
He just loves horses. He's very interested in riding them as well.
Yeah.
Anywhere on the road he sees horse, he'll be like, Amma, I want to do it. Please give me a chance. I'll ride the horse.
Those horses are different from these horses.
After coming here, I got to know.
All right, thank you.
Okay sir, thank you sir.
Thank you so much, sir. Bye.
Thanks, bye.
Bye bye.
Bye.
After holidays, I'll come back.
Go for holidays with you.
Hi.
Hi.
Seventh standard.
Seventh standard now.
Oh, nice.
She's with me from fifth standard.
Surya's sister.
And from fifth standard itself, she was able to walk, trot, and also canter.
Great.
And I was supposed to actually put her on the horse to do a canter here as well. But then last minute they said, we'll cut short the time. If not, she'll also be able to put her.
You have long way to go. You can do it again. Thank you.
Okay sir, okay.
Thank you.
ಹಾಗೆ ನೋಡಿದ್ರಲ್ಲ, ಕೇಳಿಸ್ಕೊಂಡ್ರಲ್ಲ, ಸರ್ ಅಂತೂ ಎಷ್ಟ ಒಂದು ಒಳ್ಳೆ ಒಪಿನಿಯನ್ನ ನನ್ನ ಮಗನ ಬಗ್ಗೆ ಕೊಟ್ಟರು ಅಂತ ಕೇಳಿಸ್ಕೊಂಡಾಗ ತುಂಬ ಖುಷಿಯಾಯಿತು. ಪೇರೆಂಟ್ಸ್ಗಳಿಗೆ ಅಷ್ಟಲ್ವಾ, ಮಕ್ಳುಗಳ ಬಗ್ಗೆ, ಅದರಲ್ಲೂ ಸ್ಕೂಲು ಕಾಲೇಜಲ್ಲಿ ಟೀಚರ್ಸ್ಗಳು ಈ ರೀತಿಯಲ್ಲಿ ಒಂದು ಗುಡ್ ಒಪಿನಿಯನ್ನ ಕೊಡ್ತಾರೆ ಅಂತ ಅಂದಾಗ ಅದನ್ನು ಕೇಳಿಸ್ಕೊಳ್ಳೋದಕ್ಕೆ ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ. ನಮಗೂ ಅಷ್ಟೇ ತುಂಬ ಅಂದರೆ ತುಂಬ ಖುಷಿ ಆಯಿತು. ಏನು ಹೇಳಬೇಕು ಅಂತಲೇ ಗೊತ್ತಾಗಲಿಲ್ಲ. ಆವಾಗಲೇ ಹೇಳ್ದಂಗೆ ಏನಿಲ್ಲ, ನಮ್ಮ ಮಕ್ಕಳು ಎಲ್ಲರ ಹತ್ರನೂ ಹಿಂಗೆ ತೂ ಇಂಥವ್ರ ಮಕ್ಕಳು ಕಣೋ ಅಂತ ಅನ್ನಿಸ್ತೇ ಇರೋ ರೀತಿಯಲ್ಲಿ ಇಂಥವ್ರ ಮಕ್ಕಳು ಅಂತ ಒಂದು ಖುಷಿನ ತಂದುಕೊಟ್ರೆ ಅಷ್ಟೇ ಸಾಕು. ಇನ್ನೇನು ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಪ್ರಪಂಚಕ್ಕೆ ಒಂದೊಳ್ಳೆ ಪ್ರಜೆಗಳಾಗಬೇಕು, ಎಲ್ಲರ ಕೈಲೂ ಒಳ್ಳೆಯದು ಅಂತ ಅನ್ನಿಸ್ಕೋಬೇಕು ಅನ್ನೋದೊಂದೇ ಹೆತ್ತವರ ಒಂದು ಆಸೆ ಆಗಿರುತ್ತೆ. ಆ ಆಸೆ ದಿಕ್ಕಿನಲ್ಲಿ ಇದೊಂದು ಒಂದು ಒಳ್ಳೆ ಮೆಮೊರಿ ಅಂತ ಹೇಳ್ಬೋದು. ಅಷ್ಟು ಖುಷಿ ಆಯಿತು ಅವ್ರ ಸರ್ನ ಮಾತಾಡಿ, ಅವ್ರ ಸರ್ರು ಒಳ್ಳೆ ಒಪಿನಿಯನ್ನ ಕೊಟ್ಟಾಗ ಅವನ ಬಗ್ಗೆ. ಅವ್ನಿಗೆ ಈಗ ಅಂತ ಅಲ್ಲ, ಪ್ರತಿ ಸಾರಿನೂ ಅಷ್ಟೇ ಪ್ರಾಣಿಗಳು ಅಂದರೆ ಅಷ್ಟು ಇಷ್ಟಪಡ್ತಾನೆ, ಕುದುರೆ ಅಂತ ಅಲ್ಲ. ಮನೆಯಲ್ಲೂ ಅಷ್ಟೇ, ನಮ್ಮದು ಹಳ್ಳಿ ಆಗಿರೋದ್ರಿಂದ ನಮ್ಮ ಅಮ್ಮನ ಮನೆ ಹಸು, ಕರು, ಕುರಿ ಅಂತ ಎಲ್ಲ, ನಾಯಿ, ಕೋಳಿ, ಬೆಕ್ಕು ಎಲ್ಲನೂ ಕೂಡ ಅಷ್ಟೇ ಪ್ರೀತಿಸ್ತಾನೆ, ಅಷ್ಟೇ ಕೇರ್ ಮಾಡ್ತಾನೆ. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ನಾವು ಮತ್ತೆ ಕುಶಾಲನಗರ ಬಸ್ ಸ್ಟ್ಯಾಂಡ್ ಹತ್ರ ಬಂದ್ವಿ. ಆಗಲೇ ಹೇಳ್ದಂಗೆ ಬೆಳಗ್ಗೆಯಿಂದ ಏನೂ ತಿಂದಿರಲಿಲ್ಲ, ಸ್ವಲ್ಪ ಸ್ನ್ಯಾಕ್ಸ್ ಕೊಟ್ಟಿದ್ರು, ಅದಷ್ಟೇ ತಿಂದಿದ್ದು. ಎಲ್ರಿಗೂ ಕೂಡ ಹಶ್ವಾಗ್ತಾಯಿತ್ತು. ಮತ್ತು ನನ್ನ ಮಗನೂ ಕೂಡ ಸ್ಪೋರ್ಟ್ಸ್ ಎಲ್ಲ ಆಡಿ ತುಂಬ ಓಡಾಡಿ ಅವನು ಕೂಡ ಸುಸ್ತಾಗ್ಬಿಟ್ಟಿತ್ತು. ಊಟ ಮುಗಿಸ್ಕೊಂಡು ಹೋಗೋಣ ಅಂತ ಹೇಳಿ on the way ಇರುವಂಥ ಒಂದು ಹೋಟೆಲಿಗೆ ಬಂದು ಊಟ ಎಲ್ಲ ಮುಗಿಸ್ಕೊಂಡು ಜ್ಯೂಸ್ ಎಲ್ಲ ಕುಡ್ಕೊಂಡು ಹೊರಡೋಣ ಅಂತ ಹೇಳಿ ಹೊರಟ್ವಿ. ಬಸ್ ಸ್ಟ್ಯಾಂಡಲ್ಲೇ ತುಂಬ ತಲೆನೋವು ಬಂದುಬಿಟ್ಟಿತ್ತು. 1:30ಗೆಲ್ಲ ಪ್ರೋಗ್ರಾಮ್ ಮುಗೀತು. ಬಸ್ ಸ್ಟ್ಯಾಂಡಿಗೆ ಬಂದಾಗ 2 ಗಂಟೆ ಹತ್ತತ್ರ ಆಗಿತ್ತು. ಹೋಟೆಲೆಲ್ಲ ಊಟ ಎಲ್ಲ ಮುಗಿಸ್ಕೊಂಡು ನಾವು ಮತ್ತೆ ವಾಪಸ್ ಬಸ್ ಸ್ಟ್ಯಾಂಡ್ ಹತ್ರ ಹೋದಾಗ 2:45 3 ಗಂಟೆ ಥರ ಆಗಿತ್ತು. ಬಸ್ಸಿಗೆ ವೇಟ್ ಮಾಡಿದ್ವಿ, ವೇಟ್ ಮಾಡಿದ್ವಿ, ವೇಟ್ ಮಾಡಿದ್ವಿ. 3ರಿಂದ 4 ಗಂಟೆ ತನಕ ಬಸ್ಸಿಗೆ ವೇಟ್ ಮಾಡಿದ್ವಿ. ಬಸ್ಗಳಿದ್ದಾವೆ, ಬಟ್ ಫುಲ್ಲು ರಶ್ಶು. ನಾವು ಯೋಚನೆ ಮಾಡ್ತಾಯಿದ್ದೀವಿ, ಯಾಕೆ ಇಷ್ಟೊಂದು ರಶ್ಶು, ಯಾವಾಗಲೂ ಇಷ್ಟು ರಶ್ ಇರಲ್ವಲ್ಲ, ಇವತ್ತೇನು ಇಷ್ಟೊಂದು ರಶ್ಶು, ಬಸ್ಗಳೇ ನಿಲ್ಲಿಸ್ತಿರ್ಲಿಲ್ಲ, ಅಷ್ಟು ರಶ್ ಆಗಿಬಿಟ್ಟಿತ್ತು. ಆಮೇಲೆ ಯೋಚನೆ ಮಾಡಿದ್ವಿ, ಈ ಪ್ರೋಗ್ರಾಮ್ ಬಂದು ನಡೆದಿದ್ದು 1ನೇ ತಾರೀಕು, 2ನೇ ತಾರೀಕು ಗಾಂಧಿ ಜಯಂತಿ ಇರೋ ಕಾರಣ ಎಲ್ರಿಗೂ ಹಾಲಿಡೇ ಇದ್ದಿದ್ದರಿಂದ ಲಾಂಗ್ ಇರೋರೆಲ್ಲರೂ ಕೂಡ ಅವರವರ ಊರುಗಳಿಗೆ ಹೋಗ್ತಾ ಇದ್ರಲ್ವ, ಹಂಗಾಗಿ ಫುಲ್ ಅಂದರೆ ಫುಲ್ ರಶ್ ಇತ್ತು. ಹೋಟೆಲಲ್ಲೂ ನೋಡ್ತಾ ಇರ್ಬೋದು, ಮಡಿಕೇರಿ ಕುಶಾಲನಗರ ಅಂತಂದರೆ ಬರೋದೇನೆ ಈ ಯಕ್ಷಗಾನ ಅಲ್ವಾ, ಸೊ ಅದೇನೇ ಪಿಕ್ಚರ್ ಇತ್ತು, ತುಂಬ ಚೆನ್ನಾಗಿತ್ತು ಅಂತ ಅದೊಂದು ಪಿಕ್ಚರ್ನ ತೊಗೊಂಡೆ ಅಷ್ಟೆ. ಅದಾದಮೇಲೆ ಹಂಗೂ ಹಿಂಗೂ ಮಾಡಿ ಫೈನಲಿ 4, 4:30 ಹತ್ತತ್ರ ಆಗೋಗಿತ್ತು ನಮಗೆ ಬಸ್ ಸಿಕ್ಕಿದಾಗ. ಜೋರು ನಮಗೆ ಬಸ್ ಸಿಕ್ತು, ಬಸ್ ಹತ್ತಿದ್ವಿ, ಜೋರು ಮಳೆ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಬಸ್ ಸಿಗಲಿಲ್ಲ ಅಂತ ಅಂದಿದ್ರೆ ಮಳೇಲಿ ಬೇರೆ ನೆನಿಬೇಕಾಗಿತ್ತು. ಎಲ್ಲರೂ ಕೂಡ ಸುಸ್ತಾಗ್ಬಿಟ್ಟಿದ್ವಿ. ಹಂಗೂ ಹಿಂಗೂ ಮಾಡಿ ಸೀಟ್ ಸಿಕ್ತು. ಎಲ್ಲರೂ ಸ್ವಲ್ಪ ರೆಸ್ಟ್ ಮಾಡಿಕೊಂಡು ಇವಾಗ ಮನೆಗೆ ಹೊರಡ್ತಾ ಇದ್ದೀವಿ. ಇಷ್ಟೇ ಇವತ್ತಿನ ಒಂದು ವೀಡಿಯೋ. ಈ ವಿಡಿಯೋ ನಿಮ್ಮೆಲ್ರಿಗೂ ಹೆಂಗೆ ಅನ್ನಿಸ್ತು, ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬಂತು ಅಂತ ತಿಳಿಸೋದನ್ನು ಮರಿಬೇಡಿ. ಮುಖಗಳು ನೋಡ್ತಾ ಇರ್ಬೋದು, ಒಬ್ಬೊಬ್ಬರು ಮುಖನೂ ಎಷ್ಟು ಟಯರ್ಡ್ ಆಗಿದೆ ಅಂತ ಹೇಳಿ. ಓಕೆ, ಏನೂ ಮಾಡೋಕ್ಕಾಗಲ್ಲ. ಕುಶಾಲನಗರದಲ್ಲಿ ನನ್ನ ಮಗನ ಸ್ಪೋರ್ಟ್ಸ್ ಜೊತೆ ಈ ನನ್ನ ಒಂದು ಪುಟ್ಟ ಕತೆ ನಿಮ್ಮೆಲ್ರಿಗೂ ಇಷ್ಟ ಆಯಿತಾ? ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಮಿಸ್ ಮಾಡ್ಕೊಳ್ದೆ ಈಗ ಹಾಕಿರುವಂಥ ಎಲ್ಲ ವೀಡಿಯೋಗಳನ್ನ ನೋಡ್ತಾಯಿರಿ, ಎಂಜಾಯ್ ಮಾಡ್ತಾಯಿರಿ. ಇಷ್ಟೋ ತನಕ ಇಷ್ಟಪಟ್ಟು ವೀಡಿಯೋನ ನೋಡಿದಂಥ ನಿಮ್ಮೆಲ್ರಿಗೂ thank you so much.